ಚೆನಕ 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 ಕಾಳಕ ಬಕ ಬ ಕುತ್ಕೋ. ಅಯ್ಯೋ, ಕುತ್ಕೊಳಕ್ ಟೈಮ್ ಇಲ್ಲ ಅಕ್ಕ. ಎಲ್ಲಾರೇ ನನ್ನ ಗಂಡ ನೋಡ್ದೆ? ಇಲ್ಲ ಕನಕ. ಯಾಕೆ? ನೆನೆ ದಿವಸ ಜಯಕ್ಕನ ಮನೆ ಮುಂದ್ಗಡೆ ನಿಂತ್ಕೊಂಡು ಜಯಕ್ಕನು ಅವನುವೇ ಒಸಿ ಹೊತ್ತು ಗಂಟೆ ಮಾತಾಡ್ಲಿಲ್ಲ ಕನಕ. ನಾನು ನೋಡಿ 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 ಸಾಕಾಯ್ತು. ಗುಸ್ನಸ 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 ಅನ್ಕೊಂಡು ಆ ಪಾಟಿ ಮಾತಾಡ್ತಾ ನಿಂತಿರು ಕಂಚನಕ್ಕ. ನನಗೆ ಕೋಪತ್ಬಿಡ್ತು. ನೀನೇನಾರ ಅನ್ಕೋ, ಕಟ್ಕೊಂಡಿರೋ ಗಂಡಿರು ಇನ್ನೊಬ್ರು ಕೂತ್ ಮಾತಾಡ್ಬೇಕಾದ್ರೆ ಸಹಿಸಕತ್ತದಕ್ಕ? ಹೇಳಿ ನೀನೇ. ತಪ್ಪಾಗಿರ್ಬೇಕಾದ್ರೆ ಉಗಿ ಉಗಿಸ್ಕೊತೀನಿ. ನಿನ್ನ ಮಕ್ಕಳಿಗಿಂತ ಹೆಚ್ಚಾಗಿದೆಯೇ. ಏನು ಅಲ್ಲಿಗಿಂಚ್ಕೊಂಡು ಅವಳುವೆ ಹಂಗೆ ನುಲಿಕೊಂಡು ಮಾತಾಡ್ತಾಳೆ, ಇವನು ಅಲ್ಲಿ ಬಿಟ್ಕೊಂಡು ಹಂಗೆ ಹಿಂಗೆ ಅಂತ ದೇರೆ ಮಾತಾಡ್ತಿರೋ ಕಣಕ. ನಾನು ಹೋದ ತಕ್ಷಣ ಇಬ್ಬರು ಪೆಚ್ಚಾಗೋದ್ರು. ನನ್ನ ಕೋಪತ್ತಕ್ಕಿಲ್ವಾ? ಅದಕ್ಕೆ ನನ್ನ ಗಂಡನ ಕೂಟಂಗೆ ಮಾತಾಡ್ತಿದ್ಯಲ್ಲ, ಗಂಡನ ಬಿಡ್ಸಕ್ಕೆ ಮಾತಾಡ್ತಿದ್ಯಾ ಅಂತೇಳು ಇಂತೇಳು. 5 ವರ್ಷ ಬಿಟ್ಕೊಂಡು 5-6 ವರ್ಷ ಬಿಟ್ಕೊಂಡು ನನ್ನ ಗಂಡ ಮನೆಗೆ ಬಂದರೆ ನೋಡಿ ಸಹಿಸಕ್ಕಾಯ್ತಿಲ್ವ ನಿಮ್ಗೆ ಅನ್ಕೊಂಡು ನಾನು ನಾಲ್ಕು ಮಾತಾಡ್ದೆ ಕಣಕ. ಏ ತುಂಬ ಬಂದು ತಲೆ ಮುಂದೆಲ್ಲ ಇಟ್ಕೊಂಡು ಹೊಡೆದ್ಬಿಟ್ಲು. ಹಾಂ, ಇವನು ಅವಳ ಕಡೆಗೆ ನ್ಯಾಯ ಹೇಳ್ದ ಕಣಕ. ನನಗೆ ಭಾಳ ಬೇಜಾರಾಗೋಯ್ತು. ಅದೇ ಭಾಳ ಬೇಜಾರಾಯ್ತಕ್ಕ. ಆಗೇನು ಮಾಡಿದೆ, ನನಗೆ ಒಂಥರ ಯಾಕೋ ಸರ್ ಬರೋಕಿಲ್ಲ ಅಂದ್ಬಿಟ್ಟು ಮನೆಗೆ ಬಂದಾಗ ಚಂದ ಉಗ್ದಾಕ್ಬಿಟ್ಟೆ ಕಣಕ. ಉಗಿದ ಮೇಲೆ ಏನು ಮಾಡ್ದೆ, ಕುಡ್ದಿತ್ತಿಲ್ವಲ್ಲ, ಬಂದಾಗಿನ ಕುಡ್ದಿತ್ತಿಲ್ಲ, ಹೋಗಿ ಕುಡ್ಕ ಬಂದ. ಕುಡ್ಕ ಬಂದು ಬೀದಿಲಿ ನಿಂತ್ಕೊಂಡು ಈನ ಮಾನವಾಗ್ಬೋದ ಕಣಕ. ಒಂದು ಮಾತಂದು ಒಂದು ಮಾತು ಬಿಡ್ನಿಲ್ಲ. ಅಷ್ಟೊಂದು ಮಾತಾಡ್ದ ಕಣ್ಣ ಚೆನ್ನಕ. ಅಷ್ಟೆಲ್ಲ ಮಾತಾಡೋದ್ನಲ್ಲ ಅಂದ್ಬಿಟ್ಟು ನಾನು ಹಂಗೆ ಮಾತಾಡ್ಬಿಟ್ಟು ಉಗ್ದಿ ಗಿಗ್ದಿ ಆಯ್ತು ಹೋದ. ನಾನು ರಾತ್ರಿ ಇಟ್ಟು ಗಿಟ್ಟು ಎಲ್ಲ ಮಾಡಿದೆ, ಅಡುಗೆನೂ ಮಾಡಿದೆ ಅಕ್ಕ. ಅವ್ನು ತಿರುಗಿ ಬಂದೇ ಇಲ್ಲ ಕಣಕ. ಎಲ್ಲಿ ಹೋಗೋನೋ ಯಾತಕ್ಕೆ ಹೋಗೋನೋ ಒಂದು ಗೊತ್ತಿಲ್ಲ ಕಣ್ಣ ಚೆನ್ನಕ. ಅದಕ್ಕೆ ನೀನೇನಾದ್ರು ನೋಡ್ದ ಅಂತ ಕೇಳೋದನ್ಕ ಬಂದೆ ಕಣಕ. ನೋಡ್ದನ ಹೊಟ್ಟೆವನ? ಅಯ್ಯೋ ಇಲ್ಲ ಕಣಕ, ನಾನು ನೋಡಿಲ್ಲ ದೇವ್ರನಿಗೂ. ನೋಡಿದ್ರೆ ಹೇಳ್ತಿತ್ತಿಲ್ವಾ? ಅಲ್ಲ ಕಣಕ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಏನು ಜಯಕ್ಕ ನನಗೆ ಕಮಿಷನ್ ಕೊಟ್ಟಿಲ್ಲ, ಇಲ್ಲ ನೀನು ಕೊಟ್ಟಿಲ್ಲ, ಹಂಗೆಲ್ಲ ಇಲ್ದೋದ ಇನ್ನೊಬ್ರ ಮೇಲೆ ಹಂಗೆ ಮಾತಾಡಕ್ಕೆ ಹೋಗ್ಬಿಡ್ದು ಕಣಕ. ಜಯಕ್ಕ ಅಂತೇಳ ಈ ವಯಸ್ಸಲ್ಲ ಕೆಲಸ ಮಾಡಕ್ಕೆ ಹೋಯ್ತಿದ್ಲ, ಅದೇನಂಗೆ ಅನುಮಾನ ಪಟ್ಟಿಯ ನೀನು? ಅದು ತಪ್ಪು ಕಣಕ. ಒಬ್ರು ಮಾತಾಡಿದ್ರೆ ಈಗ ಒಂದು ಗಂಡು ಹೆಣ್ಣು ನಿಂತ್ಕೊಂಡು ಮಾತಾಡ್ತಾವ್ರೆ ಅಂದರೆ ಅಲ್ಲಿ ತಪ್ಪನೇ ಹುಡುಕ್ಬಾರ್ದು. ಯಾವುದೋ ಒಂದು ಒಳ್ಳೇದು ಮಾತಾಡ್ತಿರ್ಬೋದು, ಅದಕ್ಕೆ ಹಂಗೆ ಅನ್ಕೊಂಡು ನೀನು. ಯಾವ ಥರ ಜಯಕ್ಕಂತೆ ಬುದ್ಧಿ ಕಲ್ತಿರೋದು ನೋಡಿದೀಯಾ? ಇಲ್ಲ ನಿನ್ ಗಂಡ ಅಂತೆ ಬುದ್ಧಿ ಕಲ್ತಿದ್ದಾನ? ಕುಡಿತಾನೆ ಕುಡ್ಕನೋದು ಅಂದ್ಬಿಟ್ರೆ ಆ ಥರ ಬುದ್ಧಿ ಅವನು ಕಲ್ತಿಲ್ಲ, ಇವಳು ಕಲ್ತಿಲ್ಲ. ಈಗ ಮಾತಾಡ್ತೀವಿ ಕನಕ. ಈಗ ನಾನು ಜಯ ರಾಮಣ್ಣ ಅಷ್ಟೊಂದು ಗಂಟ ಕುತ್ಕೊಂಡು ಅಣ್ಣ ಹಂಗೆ ಕನ್ನಡ ಹಿಂಗೆ ಕನ್ನಡ ಅಂತ ನಮ್ಮ ಕಷ್ಟ ಸುಖ ಎಲ್ಲ ಹೇಳ್ಕೊತೀವಿ. ಜಯಕ್ಕಂಗೆ ಅಂದಿದ್ದಾಳೆ, ಒಂದು ದಿವಸ ಅಂದಿದ್ದಾಳೆ. ಎಷ್ಟೊತ್ತು ಸತಿ ಅವಳು ಮಗಳೂರು ಅಲ್ಲಿಗೆ ಇಲ್ಲಿಗೆ ಹೋದಾಗ ನಾನೇ ತಗೊಂಡೋಗಿ ಊಟ ಮುಡ್ಬಿಟ್ಟು ಬರೋದು, ಇಕ್ಕೊಡೋದು ಊಟವ, ಎಷ್ಟೆಲ್ಲ ಕೆಲಸ ಮಾಡ್ಕೊಟ್ಟಿದ್ದಾನು. ಅವ ಅಕ್ಕ ಒಂದು ದಿವಸ ಅಂತೆ ಮಾತಂದಿದ್ದ, ನಿಂತ್ಕೊಂಡು ಮಾತಾಡಿದಕ್ಷಣ ಕುತ್ಕೊಂಡು ಮಾತಾಡಿದಕ್ಷಣ ಅದು ತಪ್ಪು ಕೆಲಸನೇ ಮಾಡ್ತಾರೆ ಅಂತ ಹೆಂಗಕ್ಕ ಅನ್ಕೊಂಡು ನೀನು? ಹೆಂಗೆ ಅನ್ಕೊಂಡು? ಅದೆಲ್ಲ ತಪ್ಪು ಅಲ್ವಾ ನಿನಗೆ? ತಪ್ಪು ಅಂತ ಅನ್ಸಕ್ಕಿಲ್ವಕ್ಕ? ಹೇಳು ನೀನೇ. ತಪ್ಪಾಗಿರ್ಬೇಕಾದ್ರೆ ಉಗಿ ಉಗಿಸ್ಕೊತೀವಿ. ಅವೆಲ್ಲ ಚಂದ್ವಕ್ಕ ಚಂದ್ವಾ? ಯಾವತ್ತೂ ತೂಕವಾಗಿ ಮಾತಾಡೋದು ಕಲಿಬೇಕು ಕಣ ಕಳಕ. ನಿನಗೆ ಬುದ್ಧಿಲ್ಲ ನಿನಗೆ ಸುಮ್ಕಿರು. ಅವ ಅಣ್ಣ ಇಷ್ಟು ವರ್ಷ ಆದ್ಮೇಲೆ ಬಂದವನೇ, ಇನ್ಮೇಲೆ ಅವನಿಗೆ ಮನೆ ಒಳಗೆ ನೆಮ್ಮದಿ ಕೊಟ್ಕೊಂಡು ಹೋಗ್ಬೇಕು ಹೊರ್ತು ನೀನು ಕುಡಿಯೋದು ಬಿಟ್ಬಿಟ್ಟಿದ್ನಲ್ಲ. ನಾನು ನೆನೆ ಬೆಳಿಗ್ಗೆ ಮಾತಾಡಿಸ್ದೆ, ಚೆನ್ನಾಗೆ ಮಾತಾಡ್ತಲ್ಲ ಅಣ್ಣ. ಕುಡ್ದಿಲ್ಲ ಕನಕ ನಾನು, ಇನ್ನು ಕುಡಿಯೋಕಿಲ್ಲ ಅಂತ ಅಂತಿತ್ತು. ಅಂಥದ್ರಲ್ಲಿ ನೀನು ತಿರ್ಗಾ ಕುಡಿಯಂಗೆ ಮಾಡಿದ್ಯಲ್ಲ, ತಿರ್ಗಾ ಕುಡಿಯಂಗೆ ಮಾಡ್ಬಿಟ್ಟು ತಿರ್ಗಾ ನೀನೇ ಮಾತಾಡ್ತಾ ಕೂತಿದ್ಯಲ್ಲ, ಸರಿಯಾ ನೀನು ಮಾತಾಡ್ತಿರೋ ಮಾತ್ಕೊಳ್ಳು ಹೇಳಕ್ಕ ನೀನೇ. ಅಯ್ಯೋ ಕಾಣೆ ಕನಕ ಕಾಣೆ, ಏನು ಕತೆ ಏನೋ ಆಳ್ಗರಿ ಮುಂಡೆ ಮಗ ಅಷ್ಟಕ್ಕೆ ಎಲ್ಲಿ ಹೊಂಟೋಗಿದ್ದಾನೋ ಕಾಣೆ ಕನಕ ತಿರ್ಗವ. ಅಯ್ಯೋ ನನಗೆ ಹೆಂಗೋ ಬಂದ ಅಷ್ಟು ಅಪ್ಪ ಮನೇಲಿ ಈಗ ಮೀನಾಕ್ಷಿನೂ ಬರೋಕಿಲ್ಲ, ಕಾಮಾಕ್ಷಿನೂ ಬರೋಕಿಲ್ಲ, ಅಷ್ಟು ರಾತ್ರಿ ಮನೇಲಿ ಮನೆ ಕಳಕ್ಕೆ ಎದುರ್ಕಾಯ್ತದೆ ಕನಕ. ಹೆಂಗೋ ಬಂದ್ರಲ್ಲ ಅನ್ಕೊಂಡು ನಾನು ಅಷ್ಟು ಸಂತೋಷವಾಗಿ ಇವನಿ ಇವನು ಅವ್ಳು ಕೊಟ್ಟು ಮಾತಾಡ್ತಿದ್ನಲ್ಲ ಅಂದ್ಬಿಟ್ಟು ಒಂದು ಮಾತಂಗೆ ಅಂದ್ಬಿಟ್ಟೆ ಕನಕ. ಎಡ್ತಿ ಅದಳು ಮಾತನ್ನಂಗಿಲ್ವಕ್ಕ. ಇವನು ಹಿಂಗೆ ಹೊಂಟೋದ್ನಲ್ಲ ಹಿಂಗೆ, ಎಲ್ಲೋದ್ನೋ ಯಾತಕ್ಕೋದ್ನೋ, ಅದು ಬೇರೆ ಏತ್ನೆ ಕುಂತದೆ ಕಣ್ ಚೆನ್ನಕ. ಅದಕ್ಕೆ ನೋಡದ ಕೇಳದ ನಿನ್ನ ಅನ್ಕೊ ಬಂದೆ. ಆಯ್ತು ಸುಮ್ಮನಿರಕ, ನೋಡೋದು ಎಲ್ಲಿ ಹೋಗಿರೋದು, ಎಲ್ಲಿ ಹೋಗಿರಕ್ಕಿಲ್ಲ. ನೋಡ ಸುಮ್ಕಿರು, ಬಂದಿಂದ ಸಂಜೆ ಗಂಟ ನೋಡು. ಸಂಜೆ ಗಂಟೆ ನೋಡ್ಬಿಟ್ಟು ಆಮೇಲಿಂದ ಎಲ್ಲರೂ ಹುಡ್ಕಕ್ಕಾಯ್ತದೆ. ಸುಮ್ಕಿರು, ಬತ್ತಾನೆ ಬರ್ದಾನೆ, ಎಲ್ಲೋದನು ಕುಡಿದ್ಬಿಟ್ಟು ಎಲ್ಲೋ ಬಿದ್ದಿರ್ಬೇಕು. ಎಣ್ಣೆ ಇಲ್ದೋಯ್ತೆ, ಬತ್ತಾನೆ ಸುಮ್ಕಿರಕ. ಅಯ್ಯೋ ನೆಮ್ಮದಿ ಅನ್ನೋದೇ ಇಲ್ಲ ಕನಕ ನನಗಂತುವೆ. ಅಷ್ಟು ರಾತ್ರಿ ಮನೆ ಅಷ್ಟಪ್ಪ ಕಾರಿದ್ರು ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ ನನಗೆ ನಿಜವಾಗ್ಲೂ. ಏನು ಕರ್ಮ ಮಾಡಿದ್ನೋ ನಾನು, ನನಗೆ ಗೊತ್ತಿಲ್ಲ. ಹ್ಞೂ ಏನು ಮಾಡಿ ಅವ್ವ, ಚೆನ್ನಾಗಿ ಉಣ್ಕೊ ತಿನ್ಕೊಂಡಿರ್ಲಿ ಅಂದ್ಬಿಟ್ಟು ಎಲ್ಲ ಬದುಕು ಬಾಳೆಲ್ಲ ಆಗದೆ ನೀನು ಸುಮ್ಮನೆ ನೆಮ್ಮದಿಗಿರ್ ಮರೆಯ. ನಿನ್ನ ತರ್ಬೇಕಾ ನಿನ್ನ ಉಪ್ಪೆಣೆ ಭಾಗ ಕೇಳ, ನಾನು ಯಾವ್ದನ್ನೂ ಕೇಳಕ್ಕಿಲ್ಲ. ಉಣ್ಕೊ ತಿನ್ಕೊಂಡು ನಗ್ನಗಿತ್ತ ಓಡಾಡ್ಕೊಂಡಿರು ಅಂತ ಹೇಳಿವ್ನಿ. ಇವನು ಆತೊಂದು ಸಣ್ಣ ಮಾತಿಗೆ ಹಿಂಗೆ ಹೊಂಟೋಗನೆ ಕನಕ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ಬಂದೆ ಕನಕ. ನೋಡಿಲ್ಲ ಕತೆಯಕ ಕಳಕ ತಲೆಗೆ ಇಡ್ಸ್ಕೊಬೇಡ ನೀನು. ಸುಮ್ಮನಿರು, ನೋಡ್ತೀನಿ ಕನಕ. ನನಗೆ ಯಾಕೋ ಜೀವ ತಡಿತಿಲ್ಲ, ಹುಡುಕ್ತೀನಿ ಅದು ಎಲ್ಲಿ ಹೋಗಿದ್ದಾನೋ ಅಂತ. ಆಯ್ತು, ನಿನ್ನ ಜೀವ ಸಮಾಧಾನಕ್ಕೆ ಗುಡಿಕೋ ನೋಡೋಗು ಎಲ್ಲಾರೇ ಆಚೆ ಬಿದ್ದಿಗೆ ಹೋಗಿ ನೋಡು, ಅಲ್ಲೆಲ್ಲಾರೇ ಕೂತ್ಕಿತ್ತಿದ್ದಾನ. ಸರಿ ಕನಕ, ಆಯ್ತು, ನಡಿ ನಡಿ, ನಾನು ಬರ್ತೀನಿ ನಡಿಯಕ್ಕ. ಬಾ ಚೆನ್ನಕ ಬಾ. ಎಲ್ಲೂ ಹೋದ್ನಕ ಆಳ್ಗರೇನು ಪತ್ತೆನೇ ಇಲ್ದಂಗೆ. ಅಯ್ಯೋ ಅಕ್ಕ, ಅಲ್ಲಿ ನೋಡಲಿ, ಅಲ್ಲಿ ಮನ್ಗಿ ಚರಂಡಿ ಒಳಗೆ. ಅಯ್ಯೋ ಗೊಜ್ಜೆ ಒಳಗೆ ಮನ್ಗನಲ್ಲವ. ಅದಕ್ಕೆ ಅದಕ್ಕೆ
ಅರ್ಧ ಗಂಟೆ ಮನೆಗೆ ಹೋಗ್ಬೇಕು, ನಿದ್ದೆ ಬರ್ತದೆ, ನಿದ್ದೆ ಸುಮ್ಮನೆ ಮನೆಗೆ ಹೋಗ್ಬೇಕು. ಹೋಗತ್ತಾಗೆ.
ಅಯ್ಯೋ, ನಿನ್ ತಿಥಿ ಮಾಡ, ನಿನ್ ಹಪ್ಪ ಮಾಡ, ನಿನ್ ಗುದ್ದ ತೆಗಿಯ ಹೋಗೋ ಮುಂಡೆ ಮಗನಿ. ನಮ್ನ ಯಾಕೆ ಹಿಂಗೆ ಓಡುದಿಯೇ? ಅಲ್ಲ, ಇದೇನು ಮನೆ ಕೆಟ್ಟೋಯ್ತಾ? ಈ ಗೊಜ್ಜೆ ಒಳಗೆ ಬಂದು ಮನಗಿದೆಯಲ್ಲ. ಅಲ್ಲ, ಮನೇಲಿ ಜಾಗಿಲ್ವ? ಅಷ್ಟು ರಾತ್ರಿ ಮನೆ ಕಟ್ಟಿನಿಲ್ಲ ಮುಂಡೆ ಮಗನೇ, ಮನೇಲಿ ಜಾಗಿಲ್ವ ನಿನ್ಗೆ? ಅಷ್ಟಪ್ಪ ಮನೆ ಕಟ್ಟಿ ನಾಲ್ಕೈದು ರೂಮ್ ಅವೆ, ಮನೆಗೆ ಒದ್ದಾಡು. ಇಲ್ಲಿ ಬಂದಿದ್ದೆ ಚರಂಡಿ ಒಳಗೆ ಒದ್ದಾಡಕ್ಕೆ. ಅಯ್ಯೋ ನಿನ್ ತಿಥಿ ಮಾಡಕ ಹೋಗು ಮುಂಡೆ ಮಗನೇ. ಅದೇನೋ ಅಂತೀರಂತೆ, ನಾಯ ಕರ್ಕೊಂಡಾಗ ಅಂಬೆನೆ ಮೇಲೆ ಕುಡ್ಸುರುವೆ, ಕಕ್ಕ ಕಂಡಷ್ಟು ನೆಗದು ನೆಗದು ಹತ್ತಿತಂತೆ. ಹಂಗಾಯ್ತು ನಿನ್ ಕತೆ. ಹೇಳು ಯಾಕೆ, ಹೇಳೋ ಮುಂಡೆ ಮಗನೇ.
ಲೈ ಆಗ ನಿಮ್ಮದೇ ಮನೆ ಕಳಕ್ಕೆ ಹೋಗ್ಬಿಡಕ್ಕೆಲ್ಲ ಅತ್ತಾಗೆ. ನಿದ್ದೆ ನಿದ್ದೆ ಮಾಡ್ಬೇಕು ನಾನು. ಹೋಗಿ ಸುಮ್ಮನೆ, ನನಗೆ ಕೋಪ ತರಿಸ್ಬೇಡ ನನಗೆ. ಹೋಲೇ.
ಇದೇನು ಮನೆ ಕೆಟ್ಟೋಯ್ತಾನ? ಈ ಅಲ್ಲ, ಈ ಗೊಜ್ಜೆ ಒಳಗೆ ಮನಿಕೊಂಡು ಇದೇನ ಹಿಂಗೆ ಆಡ್ತಾ ಇದೀನಿ ನೀನು? ಹೇಳಣ್ಣ ಯಾಕೆ ಚಂದವಾಡ ಹಿಂಗೆ ಆಡಿದ್ರೆ ಹಿಂಗೆ? ಏ ಸರಿ ಬಿಡು ನೀನುವೇ. ಅಲ್ಲ ಕಣಣ್ಣ, ನಿನ್ ಗೊತ್ತಾಗಕ್ಕಿಲ್ವಾ? ಹಿಂಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಯ್ಕಿಲ್ಲ ಕಣಕ್ಕೆ ಇವ್ನಿಗೆ. ನೋಡಕ ಮಾತಾಡಿದ್ರೆ ಮಾತಾಡಿದ್ರು ಅಂತೀಯಲ್ಲ, ಹೆಂಗ್ ಮನೆಗಿದಾನ ಬೊಗಳದೊಳಗೆ ಹೆಂಗ್ ಬೊಗಳ ಮೆತ್ಕೊಂಡು ಬದಿಯಲ್ಲಿ ಹುಯ್ಕ ಮನ್ಗೋನಲ್ಲಕ. ಅಯ್ಯೋ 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 ದೇವ್ರೆ. ಹೇಳ್ ಮರೆಯ, ಎದಳ್ ಮ್ಯಾಕೆ ಮನೆಗೆ ಹೋಗದ?
ನಾನು ಬರ್ತೀನಿ, ನಾನು ಒಂದು 5 ನಿಮಿಷ ಮನೆಗೆ ಬಿಡ್ತೀನಿ. ನಿದ್ದೆ ನಿದ್ದೆ ಬರ್ತದೆ ಒಳ್ಳೆ, ಆಹಾ ಒಳ್ಳೆ ಬೆಚ್ಚಗಾಯ್ತದೆ. ಈ ಜಾಗ ಅಂತೂ ನನಗೆ ಭಾಳ ಇಷ್ಟ ಆಗೋಯ್ತು. ಇಲ್ಲೇ ಮನೆ ಒಂದು ಕಡೆ ನಿದ್ದೆ ಮಾಡ್ಕೊಂಡು ಬರ್ತೀನಿ. ಹೋಗಮ್ಮಿ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ? ನಿಮ್ಮದೇ ನಿದ್ದೆ ಮಾಡೋಕ್ಕೂ ಬಿಡೋಕ್ಕಿಲ್ವಲ್ಲಪ್ಪ ಇವಳು.
ಇವನ್ ಬಾಯಲ್ಲಿ ಮುನ್ನಾಕೈ ಅಣ್ಣ ಇದೇಕೆ ಹಿಂಗೆ ಬುದ್ಧಿ ಕಲ್ತಿದ್ದಾನಕ? ಅಲ್ಲ, ಇವ್ನು ತಿಥಿ ಮಾಡ, ಇವ್ನಿಗೆ ಏನಕ್ಕ ಕೇಳಿ ಬಂದಿರೋದು ನನ್ನ ಮಗನಿಗೆ? ತಾಡಿಲಿ, ಯಾವ್ದಾರು ಟ್ಯಾಕ್ಟ್ರಿಗೆ ಹೇಳ್ತೀನಿ, ತಕೊಂಡೋಗಿ ತಕೊಂಡೋಗಿ ಮನೆ ತಗ ಬಿಸಾಕ್ರಪ್ಪ ಅಂತ. ಅಲ್ಲ ನೋಡಕಲ್ಲಿ ನೋಡು, ಮಾತಾಡಿದ್ರೆ ಮಾತಾಡಿದ್ರು ಅಂತೀಯಲ್ಲ, ಹಿಂಗೆ ಕುಡಿದ್ಬಿಟ್ಟು ಹಿಂಗೆ ಚರಂಡಿ ಒಳಗೆ ಹಿಂಗೆ ಬಿದ್ದೋನಲ್ಲ ಹಿಂಗೆ ಗೊಜ್ಜೆ ಒಳಗೆ ತೊಳೆಗೆ ಒಂದು ಟ್ಯಾಂಕಿ ನೀರು ಬೇಕಲ್ಲ ಇವನ್ನ. ಈ ನನ್ನ ಮಗನ ಹಿಂಗೆ ಹೊಟ್ಟೆ ಉರ್ಸಕ್ ಬಂದಾಕ ನನ್ನ ಎಲ್ಲೋ ಕಾಣ್ದಂಗೆ ಹೊಂಟೋಗಿದ್ನಲ್ಲ ತಗ, ತೊಳೆದು ಹೋಗೋಣ ಇವನು, ತೊಳೆದು ಹೋಗೈತಿಲ್ವಾ? ನಾನು ಹೊಟ್ಟೆ ಉರ್ಸ್ಕೊಳಕ್ಕೆ ಅಂತ ಬಂದ ಹಿಂಗೆ ಇವ್ನು ಬಾಯಲ್ಲಿ ಇಟ್ಟಾಕ ನೋಡು ನೋಡು ನಮ್ನ ಯಾವ ಥರದಲ್ಲಿ ನೋವು ಕೊಟ್ಟರು ಅಂತ ನೋಡು ಚೆನ್ನಕ. ತಿರ್ಗಾ ಹೇಳ್ತಿಲ್ಲ ಮಾತಾಡ್ಬೇಡ ಅಂತ, ಹಿಂಗೆ ಆಡಿದ್ರೆ ಕ್ವಾಪತ್ತಕ್ಕಿಲ್ವಾ? ಅಯ್ಯೋ ಸುಮ್ಮನಿರ ಆಯ್ತು ಈಗ. ನೀನೇನು ಹಿಂಗೆ ಬಡ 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 ಬಡನೆ ಮಾತಾಡಿದ್ದೆ ಮಾತಾಡಿಯೇ. ಅಕ್ಕ ಮೊದಲು ಯಾರು ಗಂಡಸ್ರು ಕರಿ, ಟ್ಯಾಕ್ಟ್ರಿಗೆ ಹೇಳ್ಬೇಕು ಕನಕ, ಎತ್ಕೊಂಡು ಹೋಗ್ಲಿ ಅಂತ. ಇನ್ನೆಲ್ಲಿ ಇನ್ಯಾರು ಇನ್ಯಾರು ಕಾರ್ ಒಳಗೆ ಕತ್ತಿಸ್ಕೊಂಡಾರ? ಟ್ಯಾಕ್ಟ್ರಿ ಒಳಗೆ ಹಾಕ್ಬಿಟ್ರೆ ತಗೊಂಡೋಗಲ್ಲಿ ಮನೆ ತಕ ಎಸಿತಾರೆ. ಆಮೇಲೆ ಟ್ಯಾಕ್ಟ್ರಿ ಬೇಕಾದ್ರೆ ನಾನು ತೊಳ್ಕೊಡ್ತೀನಿ. ಇನ್ನೇನು ಮಾಡೋಣ ನಾನು? ಇನ್ನೇನಕ್ಕ ಮಾಡೋಣ ಇಂಥವನ್ನ ಕಟ್ಕೊಂಡ್ಮೇಲೆ? ಹೇಳ್ ಮರೆಯ, ಎದೊಳ ನಿಂತಿದ್ದಿ ಮಾಡಿ, ಯಾಕೆ ಹೊಟ್ಟೆ ಉರ್ಸಿಯೇ?
ನಾನು ಮನೆಗೆ ಹೋಗಿ ಸುಮ್ಮನೆ ಮೂರೈತಾಗೆ ಕಡ್ದಾಗೆ ನಮ್ಮನ್ನ ಯಾಕೆ ಹಿಂಗೆ ಜೀವ ತೆಗ್ದು ಕಾಣೆ ಕಣ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡೋಕ್ಕಿಲ್ಲ. ಏ ನೀವು ಊರೇ ಸರಿ ಅತ್ತಾಗೆ ಆಯ್ತು, ಮನೆಯಿಂದ ಆಚ್ಕೊಂಡೋಗ್ತೀನಿ. ಹಿಂಗಾದ್ರೆ ಮನೆ ಕೆಳಗೆ ನೆಮ್ಮದಿ ಕೊಡು. ಹೋಗಿ ಹಿಟ್ಟು ಮಾಡೋಗು, ಹಿಟ್ಟ ಹೊಟ್ಟೆ ಸಿಗ್ತದೆ.
ಎಲ್ಲ ರೂಮ್ ಒಳಗೆ ಮನೆಗಿವ್ನಿ ಅನ್ಕೊಬಿಟ್ಟಾನೆ ಕನಕ, ಮನೇಲಿ ಮನೆಗಿವ್ನಿ ಅನ್ಕೊಬಿಟ್ಟಾನೆ. ಅಲ್ಲ, ಗೊಜ್ಜೆ ವಾಸನಾರು ಬತ್ತಿಲ್ವ ಅವನಿಗೆ? ಅವ್ವ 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 ಅವ್ವ, ಏನು ಹಿಂಗೆ ಹೊಟ್ಟೆ ಉರ್ಸ್ರೆ ಯಾರು ಚೆನ್ನಾಗಿ ತಡ್ದವ್ರು ಇವ್ರು ಹೊಡ್ತಾರ ನೀವೇ? ಅದು ಯಾವ ಕರ್ಮ ಅಂದಾರಕ್ಕ ನನಗೆ, ಯಾವ ಕರ್ಮ ಅಂದರು ಈ ಥರ ಹೊಟ್ಟೆ ಉರ್ಸಾರ, ಈ ಥರ ನೀವೇ ಹೊಟ್ಟೆ ಉರ್ಸ್ತೀವಿ ಅನ್ಕೊಂಡು. ಹಾಂ, ಈ ಥರ ಹೊಟ್ಟೆ ಉರ್ಸರಕ್ಕ? ಆಯಿತು, ಯಾರನ್ನಾರು ನೋಡ್ತೀನಿ ತಾಡು. ಟ್ಯಾಕ್ಟ್ರ್ ಗಿಟ್ರಿ ಯಾರನ್ನ ಅಕ್ಕ. ಅವನು ಇವನಲ್ಲ, ಅವನು ಇದ ಹೇಳಕ್ಕೆ ಬರಕಿಲ್ಲ ಕಣ, ಆಳ್ಗರಿದ ಇವನು ರಾಮಣ್ಣ ಮನೆ ಪಕ್ಕ ಇದ ಇವನು ರವಿ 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 ಟ್ಯಾಕ್ಟ್ರಿ ಮನೆ ತವೆ ನಿಂತದೆ ಹೇಳಕ್ಕ ಅವ್ನಿಗೆ ಎತ್ಕೊಂಡು ಹೋಗಾಯ್ತದೆ. ಹ್ಞೂ ಸರಿ ಕನಕ, ಆಯಿತು, ಇದ್ರೆ ಕರ್ಕೊಂಡೆ ಬರ್ತೀನಿ, ನೋಡ್ಕತೇರು. ಹ್ಞೂ ಆಯಿತು ಅಕ್ಕ, ಹೋಗು ಹೋಗು. ಅಯ್ಯೋ, ನಿನ್ ತಿಥಿ ಮಾಡಕ್ಕನು ಹೋಗತ್ತಾಗೆ. ಅಲ್ಲ, ಹೆಂಗೆ ಮನ್ಗಿದಾನಪ್ಪ, ಯಾವ ಥರದಲ್ಲಿ ಯಾವ ಸೋಕಿಲ್ ಮನ್ಗಿದ ನೋಡು, ಯಾವ ಸೋಕಿಲ್ ಮನ್ಗಿದಾನು. ಏದಳ ಮುಂಡೆ ಮಗನೇ, ಯಾಕೆ ಹೊಟ್ಟೆ ಉರ್ಸಿ? ಓಪನ್ ಮುಂಡೆ ಮಗನೇ ಕಣ್ ಹೋಗು. ಹಿಂಗೆ ಉದ್ದಿನ ಉದ್ದಿಕ್ಕೂ ಹೊಟ್ಟೆ ಉರ್ಸ್ಕೊಂಡೆ ಬಂದೆ ನನ್ನ. ನಿನ್ ತಿಥಿ ಮಾಡ. ಅಲ್ಲ, ಯಾವ ಥರದಲ್ಲಿ ಮನ್ಗಿದ ನೋಡಿ, ಯಾವ ಥರದಲ್ಲಿ ಮನೇಲಿ ಮನೆ ಕೊಡ್ತಾನೆ. ಈ ಮಟಗ್ ನಿತ್ಯ ಬಂದದ ಈ ಗೊಜ್ಜೆ ಒಳಗೆ ಇಷ್ಟು ಮಟಗ್ ಮನಗ ನೋಡು.
ಏಯ್, ನಾನು ಮನೆಗೆ ಹೋಗ್ಬೇಕು, ತೊಂದರೆ ಕೊಡಬೇಡ ನಿಮ್ಮ ಅವ್ವನ್ ಬಡ್ದಾಕ್ಬಿಡ್ತೀನಿ. ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡೋಕ್ಕಿಲ್ವಲ್ಲ ನೀನು.
ಅಯ್ಯೋ, ನಿನ್ ತಿಥಿ ಮಾಡಕನು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.